ಪರಿನಿರ್ವಾಣ ದಿನ ಅಂತೇಳಿ ನಾವು ಕರೀತಾ ಇದ್ದೀವಿ. ಅಂದ್ರೆ ನಮ್ಮನ್ನ ಅಗಲಿ ಇವತ್ತು ನಮ್ಮನ್ನು ಅಗಲಿದಂತಹ ದಿನ ಅಂಬೇಡ್ಕರ್ ಜಿಯವರು. ಹಾಗಾಗಿ ಪುಣ್ಯ ಸ್ಮರಣೆಯ ದಿನ ಅಂತಲೂ ಕೂಡ ನಾವು ಅದನ್ನ ಕರೀತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕ ಡಾಕ್ಟರ್ ಅಂಬೇಡ್ಕರ್ ಜಿಯವರ ಬಗ್ಗೆ ಸವಿವರವಾಗಿ ನಮಗೆಲ್ಲರಿಗೂ ಕೂಡ ಉಪನ್ಯಾಸವನ್ನು ಮಾಡಿಕೊಟ್ಟ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರು, ನಾವೆಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಹೇಳ್ತಾನೆ ಇರ್ತೀವಿ, ಈ ಸೂರ್ಯ ಯಾರಪ್ಪ, ನಮಗೆ ಸೂರ್ಯ ಯಾರು ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಜಿಯವರೇ ನಮ್ಮ ಸೂರ್ಯ. ಅಂದ್ರೆ ಬೆಳಕು ಅಂತ. ಬೆಳಕಿದ್ದಾಗ ಮಾತ್ರ ನಾವು ಒಂದು ಸತ್ಯದ ಪಥದಲ್ಲಿ ದಾರಿಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಕತ್ತಲೆ ಇದ್ದಾಗ ಎಡರು ತೊಡರುಗಳು ಬರ್ತಾ ಇರ್ತವೆ. ಮುಂದೆ ಹೇಗಪ್ಪ ಹೆಜ್ಜೆ ಇಡೋದು, ಮುಂದೆ ಏನಿದೆಯಪ್ಪ ಅಂತೇಳಿ ನಿಮಗೆ ಕತ್ತಲು ಸ್ವಲ್ಪ ನಮಗೆ ತಡೆಯನ್ನು ಒಡ್ಡುತ್ತೆ. ಬೆಳಕು ಆಗಲ್ಲ. ಬೆಳಕು ನಮಗೆ ಸತ್ಯದ ಪಥವನ್ನ ಮತ್ತು ದಾರಿಯ ಪಥವನ್ನ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇರುತ್ತೆ. ಹಾಗಾಗಿ ಆ ಪಥದಲ್ಲಿ ನಡಿಬೇಕಾದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಶಕ್ತಿ ಯಾವ್ದಪ್ಪ ಅಂದ್ರೆ ಒಂದು ಶಿಕ್ಷಣ, ಎರಡನೇದು ಸ್ವಾತಂತ್ರ್ಯ, ಮತ್ತೊಂದು ಹೋರಾಟ. ಈ ಮೂರು ಕೂಡ ಬಹಳ ಪ್ರಮುಖವಾಗಿ ನಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ವಿಷಯಗಳು. ಹಾಗಾಗಿ ಇವತ್ತು ಜಗತ್ತಲ್ಲಿ ಜಗತ್ತಿನ ಅತ್ಯಂತ ಜ್ಞಾನಿಗಳಲ್ಲಿ ಒಬ್ಬರಾಗಿ ರೂಪುಗೊಂಡಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಜಿಯವರು ಏನಾದ್ರೂ ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ ಅವರು ಜ್ಞಾನದ ಬಲದಿಂದ ನಾವು ಇವತ್ತು ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಜಗತ್ತಿನಲ್ಲೇ ಇವತ್ತು ಆ ಪಟ್ಟಿಯನ್ನ ಮಾಡಿದಾಗ ಆ ಪಟ್ಟಿಯಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು, ಅತ್ಯುನ್ನತ ಸ್ಥಾನದಲ್ಲಿ ನಿಲ್ತಕ್ಕಂಥವ್ರು ಡಾಕ್ಟರ್ BR Ambedkar ಜಿಯವರು. ನಮಗೆ ನಿಮಗೆ ಇರುವಷ್ಟು ಸವಲತ್ತುಗಳು ಅಂಬೇಡ್ಕರ್ ಜಿಯವರಿಗೆ ಇರಲಿಲ್ಲ. ವಿದ್ಯಾರ್ಥಿಗಳಾಗಿರ್ತಕ್ಕಂಥವರಿಗೆ ನಮಗೆಲ್ಲರಿಗೂ ಕೂಡ ಅವರ ಒಂದು ಬಾಲ್ಯ ಜೀವನವನ್ನ, ಹೋರಾಟದ ಬದುಕನ್ನ ಮತ್ತು ಅವರು ರಾಜಕೀಯವಾಗಿ ಒಳಗಡೆ ಪ್ರವೇಶ ಮಾಡಿದ್ರು ಕೂಡ ಅವರಿಗೆ ಎದುರಿಸಿದಂಥ ಸಮಸ್ಯೆಗಳನ್ನು ನಾವು ಪಟ್ಟಿ ಮಾಡ್ತಾ ಹೋದ್ರೆ ಅವರು ಎದುರಿಸಿದಂಥ ಸಮಸ್ಯೆಗಳಲ್ಲಿ ನಾವು ಎಳ್ಳಷ್ಟೂ ಕೂಡ ನಮಗೆ ಸಮಸ್ಯೆ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಆದರೂ ಸಹ ಏನು ಭಾರತ ದೇಶ ಕಂಡಂತಹ, ಅದರಲ್ಲೂ ಕೂಡ ನಾವು ಪ್ರಮುಖವಾಗಿ ಭಾರತದ ಸಂವಿಧಾನ ಶಿಲ್ಪಿ ಅಂತೇಳಿ ಅವರನ್ನ ನಾವು ಕಂಡುಕೊಂಡಿದ್ದೀವಿ. ಇವತ್ತು ನಾವೆಲ್ಲ ಇಲ್ಲಿ ವಿವಿಧ ಸ್ತರಗಳಲ್ಲಿ ನಾವು ಕೂತಿದ್ದೀವಿ ಅಂದ್ರೆ, ಅಥವಾ ಸಮಾಜದಲ್ಲಿ ಒಂದು ಬದುಕನ್ನು ನಾವು ಕಟ್ಕೊಂಡಿದ್ದೀವಿ ಅಂದ್ರೆ, ಅವರು ಏನು ಸಂವಿಧಾನವನ್ನು ರಚನೆ ಮಾಡಿ ಅದನ್ನ ನಾವೇನು ಪಾಲನೆ ಮಾಡ್ತಾ ಇದ್ದೀವಿ, ಅದರ ಅಡಿಯಲ್ಲಿ ಇವತ್ತು ಇಷ್ಟೆಲ್ಲ ಸವಲತ್ತುಗಳನ್ನು ನಾವು ಪಡ್ಕೊಂಡಿದ್ದೀವಿ.
ಒಂದು ವೇಳೆ ಆ ಒಂದು ಭದ್ರ ಬುನಾದಿಯನ್ನೇನಾದ್ರೂ ಅವರು ಹಾಕಿಕೊಡ್ಲಿಲ್ಲ ಅಂದಿದ್ರೆ ಇವತ್ತು ನಾವ್ಯಾರೂ ಕೂಡ ಸಾಮಾಜಿಕ ಸ್ತರಗಳಲ್ಲಿ ಏನು ಸ್ವಾತಂತ್ರ್ಯ, ಸಮಾನತೆ ಅಂತ ಹೇಳಿ ನಾವು ಹೇಳ್ತಾ ಇದೀವಲ್ಲ, ಇವ್ಯಾವುದು ಕೂಡ ನಮಗೆ ಸಿಗಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಸ್ವಾತಂತ್ರ್ಯ ದೂರನೇ ಉಳಿತಾ ಇತ್ತು, ಸಮಾನತೆ ಇನ್ನೂ ನಮಗೆ ಎಟಕ್ತಾನೆ ಇರಲಿಲ್ಲ. ಹಾಗಾಗಿ ಇಷ್ಟೆಲ್ಲ ನಮಗೆ ಕಾನೂನುಗಳು, ಕಾಯ್ದೆಗಳು ಎಲ್ಲದೂ ಇದ್ದಾಗ್ಯೂ ಕೂಡ ಇವತ್ತಿಗೂ ಕೂಡ ನಾವು ಹೋರಾಟದ ಬದುಕನ್ನು ನಾವು ಮಾಡ್ತಾನೆ ಇದ್ದೀವಿ. ಹೋರಾಟಕ್ಕೆ ಸದಾ ಸಿದ್ಧವಾಗಿಯೇ ನಿಂತ್ಕೊಂಡಿದ್ದೀವಿ. ಆದ್ರೆ ಎಲ್ಲದಕ್ಕೂ ಕೂಡ ಒಂದು ಚೌಕಟ್ಟು ಅಂತಕ್ಕಂಥದ್ದು ಇರುತ್ತೆ. ಆ ಚೌಕಟ್ಟಿನ ಅಡಿಯಲ್ಲಿ ಇವತ್ತು ನಾವು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂತ ಹೊರಟಿದ್ದೀವಿ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಅವರ ಬದುಕನ್ನ ಅರ್ಥಕೊಳ್ಬೇಕು. ಏಪ್ರಿಲ್ 14 ಡಾಕ್ಟರ್ BR Ambedkar ಅವರ ಹುಟ್ಟಿದ ದಿನ ಆದ್ರೆ, ಡಿಸೆಂಬರ್ 6ನೇ ತಾರೀಕು 1956ನೇ ಇಸವಿಯಲ್ಲಿ ಈ ಇಹಲೋಕವನ್ನ ತ್ಯಜಿಸಿದಂತಹ ದಿನ ಇವತ್ತು ಆಗಿದೆ. ಹಾಗಾಗಿ ಅವರಿಗೆ ಎಷ್ಟು ತುಡಿತಾ ಇತ್ತು ಅಂದ್ರೆ, ಕೊನೆಯ ಜೀವನದ ಕೊನೆಯವರೆಗೂ ಓದಬೇಕು, ಓದಬೇಕು, ಓದಬೇಕು ಎಂಬತಕ್ಕಂಥ ಹಂಬಲವನ್ನು ಇಟ್ಕೊಂಡಂತ ಏಕೈಕ ವ್ಯಕ್ತಿಯಾಗಿದ್ದರು ಅವರು. ಇವತ್ತು ನಾವು ಒಂದು ಕೆಲಸ ಸಿಕ್ಕಿ ಒಂದು ಸ್ಥಾನಮಾನಗಳಿಗೆ ಬಂದ್ಬಿಟ್ರೆ ನಾವು ಓದೋದನ್ನೇ ಮರ್ತು ಬಿಡ್ತೀವಿ. ಓದೋದಕ್ಕೆ ಸಮಯ ಇಲ್ಲ ಅಂತೀವಿ, ಓದೋದಕ್ಕೆ ಎಲ್ಲಿದೆ ಸಮಯ ಅಂತೀವಿ. ಆಗಲ್ಲ. ಅವರು ಅಷ್ಟೆಲ್ಲ ಪ್ರಪಂಚದ ಎಲ್ಲ ವಿಷಯಗಳ ಬಗ್ಗೆ ಅವ್ರನ್ನ ಓದಿರ್ತಕ್ಕಂಥ, ಅವರು ಮುಟ್ಟದೇ ಇರ್ತಕ್ಕಂಥ ವಿಷಯನೇ ಇಲ್ಲ. ಫಿಲಾಸಫರ್ ಹೌದು, ಆರ್ಥಿಕ ತಜ್ಞರೌದು, ರಾಜಕೀಯ ತಜ್ಞರೌದು, ಸಾಮಾಜಿಕ ಪರಿನಿರ್ವಹಣ ಮಾಡಿದಂಥವರವರು, ಹೀಗೆ ಎಲ್ಲ ವಿಷಯಗಳಲ್ಲಿ ಕೂಡ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ಹೊಂದಿದ್ದಂಥವರು. ಅವರು ಸಮಯವನ್ನು ಯಾವತ್ತೂ ಕೂಡ ವ್ಯರ್ಥ ಮಾಡ್ತಿರ್ಲಿಲ್ಲ. ಅವರ ಪತ್ನಿಯವರ ಜೊತೆಯಲ್ಲಿ ಕೂತಾಗ ಅವರು ಸಮಯ ಸಿಕ್ಕಿದ್ರೆ ಸಾಕು ಪುಸ್ತಕಗಳನ್ನ ಯಾವತ್ತೂ ಕೂಡ ಓದಬೇಕು, ವಿಷಯ ತಿಳ್ಕೊಳ್ಬೇಕು, ಅದನ್ನ ಬರವಣಿಗೆ ರೂಪದಲ್ಲಿ ಇಡಬೇಕು, ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಅವಿರತವಾಗಿರ್ತಕ್ಕಂಥ ಓದನ್ನ ಮೈಗೂಡಿಸಿಕೊಂಡಂತ ಪ್ರಪಂಚದ ವ್ಯಕ್ತಿಗಳಲ್ಲಿ ಅವರು ಅಂಬೇಡ್ಕರ್ಜಿಯವರು ಪ್ರಮುಖ ಸ್ಥಾನದಲ್ಲಿ ನಿಲ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಾಗಾಗಿ ಯಾಕೆ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಇದನ್ನು ಹೇಳ್ತಿದೀವಿ ಅಂದ್ರೆ, ನಮ್ಗಿರ್ತಕ್ಕಂಥ 5 ಸಬ್ಜೆಕ್ಟ್ನ ಓದೋದ್ರೊಳಗೆ ನಾವು ಸಾಕಾಗೋಗಿರುತ್ತೆ ನಮಗೆ, ಎಷ್ಟಪ್ಪ ಓದ್ಬೇಕು ಇನ್ನೂ ಅಂತಿರ್ತೀವಿ. ಆದ್ರೆ ಅವ್ರಾಗಲ್ಲ, ಎಷ್ಟೇ ವಿಷಯ ಇದ್ರೂ ಕೂಡ ಅದನ್ನ ತಿಳ್ಕೊಳ್ಬೇಕು, ಅದನ್ನ ಈ ಸಮಾಜಕ್ಕೆ ಅದನ್ನ ನಾನು ಕೊಡಬೇಕು, ಏನಾದ್ರು ಕಾಂಟ್ರಿಬ್ಯೂಷನ್ ಕೊಡಬೇಕು ಅಂತಕ್ಕಂಥದ್ದು. ಕೋಡಿರಂಗಪ್ಪನವರು ಒಂದು ಮಾತು ಹೇಳ್ತಾ ಇದ್ರು, ಒಂದು ಕೋಡನ್ನ ಹೆಣ್ಮಕ್ಳಿಗೋಸ್ಕರ ಅವತ್ತು ಆ ಕಾಯ್ದೆ ಏನಾದರೂ ಜಾರಿಗೆ ಬಂದಿದ್ರೆ ಇವತ್ತು ಏನು ಈ ಸಮಾಜದಲ್ಲಿರ್ತಕ್ಕಂಥ ಸಮ ಬದುಕು ಅಂತ ಏನು ಕರಿತೀವಿ, ಹೆಣ್ಣು ಮತ್ತು ಗಂಡು ಎಂಬತಕ್ಕಂಥ ಬದುಕಿದೆಯಲ್ಲ, ಆ ಗಂಡು ಮಕ್ಕಳಿಗೆ ಸಮಾನವಾಗಿ ಇವತ್ತು ಹೆಣ್ಮಕ್ಳು ನಿಂತ್ಕೊಂಡು ಬಿಡ್ತಾ ಇದ್ರು, ಹೌದಲ್ವಾ? ಇವತ್ತು ಮೀಸಲಾತಿ ಒಳಗಡೆ 50% ಬಂದ್ಬಿಟ್ಟಿದೆ, ಶಿಕ್ಷಣದಲ್ಲಿ ಇವತ್ತು ಮೀಸಲಾತಿ ಬಂದಿದೆ. ಆದಾಗ್ಯೂ ಕೂಡ ಆರ್ಥಿಕವಾಗಿ ಹೆಣ್ಮಕ್ಳು ಇವತ್ತಿಗೂ ಕೂಡ ಪುರುಷರಿಗೆ ಹೋಲಿಸ್ಕೊಂಡಾಗ ಸ್ವಲ್ಪ ನಾವು ಹಿಂದಿದ್ದೀವಿ ಅಂತಕ್ಕಂಥ ಒಂದು ಭಾವನೆ ಇದೆ. ಈಗೇನಾಗಿಲ್ಲ, ಗೊತ್ತಾಯ್ತಲ್ಲ? ಇವತ್ತು ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ಮೀಸಲಾತಿಯನ್ನ ಕಲ್ಪಿಸಿಕೊಟ್ಟಿರೋದ್ರಿಂದ, ಉದ್ಯೋಗದಲ್ಲಿ ಮೀಸಲಾತಿಯನ್ನ ಸಿಕ್ಕಿರೋದ್ರಿಂದ, ಎಲ್ಲ ವಿಷಯಗಳಲ್ಲಿ ಇವತ್ತು ಆಸ್ತಿ ಹಕ್ಕಲ್ಲೂ ಕೂಡ ನಿಮಗೆ ಮೀಸಲಾತಿ ಅಂತಕ್ಕಂಥದ್ದು ಇದೆ ಇವತ್ತು, ಗೊತ್ತಾಯ್ತಲ್ಲ? ಇವತ್ತು ಒಂದು ಕುಟುಂಬದಲ್ಲಿ ಹೆಣ್ಣಿರ್ಲಿ ಗಂಡಿರ್ಲಿ ಅದನ್ನ ಆಸ್ತಿಯನ್ನ ಹಕ್ಕನ್ನ ಹೊಂದಬೇಕಾದ್ರೆ ಇವತ್ತು ಗಂಡುಗೆ ಏನ್ ಪುರುಷರಿಗೆ ಕೊಡಬೇಕು ಅಷ್ಟು ಹೆಣ್ಮಕ್ಳಿಗೂ ಕೂಡ ಕೊಡಬೇಕು ಅಂತಕ್ಕಂಥದ್ದೇ. ಆದ್ರೂ ಕೂಡ ಬಹಳಷ್ಟು ಡಿಸ್ಪ್ಯೂಟ್ಗಳು ಇನ್ನೂ ಕೂಡ ಇರತಕ್ಕಂಥದ್ದನ್ನು ನಾವು ಕಾಣಬಹುದು. ಇದನ್ನೇನಾದ್ರೂ ಬಹಳಷ್ಟು ವರ್ಷಗಳ ಹಿಂದೆನೆ ಇದು ಕಾಯ್ದೆಯಾಗಿ ಏನಾದ್ರು ಬಂದಿದ್ರೆ ಇವತ್ತು ಸರಿಸಮಾನವಾಗಿ ನಿಲ್ತಕ್ಕಂಥ ಒಂದು ಸಮಾಜದ ಪರಿಸ್ಥಿತಿಗಳು ಇನ್ನೂ ಉತ್ತಮಗೊಳ್ತಕ್ಕಂಥದ್ದನ್ನ ಕಾಣಬಹುದಿತ್ತು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಮತ್ತು ರಾಜಕೀಯ ಸ್ಥಾನಮಾನಗಳಿಗೋಸ್ಕರ ಇಷ್ಟೆಲ್ಲ ಹೋರಾಟವನ್ನ ಆಗಿನ ಕಾಲದಲ್ಲೇ ಅಂಬೇಡ್ಕರ್ಜಿಯವರು ಹೋರಾಟವನ್ನ ಮಾಡಿದ್ರು. ಹಾಗಾಗಿ ಸಮಾಜದಲ್ಲಿ ಸಮಾನತೆಯನ್ನ ಕಾಣಬೇಕು. ಇವತ್ತು ಸಮಾನತೆಯ ಬದುಕು ಇಲ್ಲ. ಎಲ್ಲೋ ಒಂದ್ ಕಡೆ ನಾವು ನೋಡ್ತಾ ಇದ್ರೆ ಇನ್ನೂ ಸಮಾಜದಲ್ಲಿ ಸ್ಥಿತ್ಯಂತರಗಳಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಆ ಎಲ್ಲ ಸ್ಥಿತ್ಯಂತರಗಳು ಮಾಯ ಆಗ್ಬೇಕು ಅಂದ್ರೆ ನಾವು ರಾಜಕೀಯವಾಗಿ ಪ್ರಬಲರಾಗಬೇಕಾಗಿದೆ, ಆರ್ಥಿಕವಾಗಿ ನಾವು ಪ್ರಬಲರಾಗಬೇಕಾಗಿದೆ, ಶಿಕ್ಷಣದಲ್ಲಿ ನಾವು ಸ್ಥಾನಮಾನಗಳನ್ನು ಹೊಂದಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ಸರ್ಕಾರ ಯಾರು ಕೂಡ ಹಸಿವಿನಿಂದ ಬಳಲಬಾರದು ಅಂತ ಹೇಳ್ಬಿಟ್ಟು ಇವತ್ತು ಹಸಿವು ಮುಕ್ತ ಭಾರತವನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು ಇವತ್ತು ಕೈ ಜೋಡಿಸಿದ್ದಾವೆ. ಮಕ್ಕಳ ಶಿಕ್ಷಣ ಯಾರು ಕೂಡ ವಂಚಿತರಾಗಬಾರದು ಅಂತ ಹೇಳ್ಬಿಟ್ಟು ಅಂಗನವಾಡಿ ಶಿಕ್ಷಣದಿಂದ ಹಿಡಿದು ಹೈಯರ್ ಎಜುಕೇಶನ್ ಶಿಕ್ಷಣದವರೆಗೂ ಕೂಡ ಇವತ್ತು ಶಿಕ್ಷಣದ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನ ತರಲಾಗಿದೆ. ಎಲ್ಲ ಮಕ್ಕಳಿಗೂ ಕೂಡ ವಸತಿ ಶಿಕ್ಷಣ ಸಂಸ್ಥೆಗಳನ್ನ, ಹಾಸ್ಟೆಲ್ ಸೌಲಭ್ಯಗಳನ್ನ ಮಾಡಿ ಅಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಎಜುಕೇಶನ್ ನಿಮಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಫೆಸಿಲಿಟೀಸ್ಗಳನ್ನ ಇವತ್ತು ಕೊಡ್ತಾ ಇದೆ. ಹಾಗೇನೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಕೂಡ ಅಷ್ಟೇ, ಕೇವಲ ನಾವು ಶಿಕ್ಷಣದಲ್ಲಿ ಸಾಕ್ಷರತೆ ಆದ್ರೆ ಸಾಕಾಗೋದಿಲ್ಲ, ಫೈನಾನ್ಷಿಯಲ್ ಲಿಟ್ರಸಿನೂ ಕೂಡ ಮನುಷ್ಯನಿಗೆ ಇವತ್ತು ಬಹಳ ಮುಖ್ಯ. ಇವತ್ತು ಫೈನಾನ್ಷಿಯಲ್ ಲಿಟ್ರಸಿಯನ್ನ ಕಲ್ತ್ರೆ ದುಡಿಮೆ ಮಾಡೋದು ಹೇಗೆ, ಹಾಗೆ ಉಳಿಸೋದು ಹೇಗೆ, ಮುಂದನ್ನು ಅದನ್ನು ಬೆಳೆಸೋದೇ ಹೇಗೆ, ಈ ಮೂರು ವಿಷಯಗಳನ್ನು ಕೂಡ ಇವತ್ತು ಜನ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಇದೆ. ಹಾಗಾಗಿನೇ ಈ ನಮ್ಮ ಮೌಲ್ಯ, ರೂಪಾಯಿಯ ಮೌಲ್ಯವನ್ನ ವೃದ್ಧಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹಣಕಾಸಿನ ಒಂದು ವ್ಯವಸ್ಥೆ ಏನಿದೆ ಅದು ಯಾವತ್ತೂ ಕೂಡ ವಿನಿಮಯ ಇರಬೇಕು. ವಿನಿಮಯ ಇದ್ದಲ್ಲಿ ಏನಾಗುತ್ತೆ, ಆ ಚಲಾವಣೆಗೆ ಬರುತ್ತೆ, ಅದರಲ್ಲಿ ಆರ್ಥಿಕವಾಗಿ ನಾವು ವೃದ್ಧಿಯನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿಯೂ ಕೂಡ ನಮಗೆ ಆರ್ಥಿಕ ಸಹಾಯಧನವನ್ನ ಒದಗಿಸ್ತಕ್ಕಂಥದ್ರ ಮೂಲಕ ವಿವಿಧ ಇಲಾಖೆಗಳು ಇವತ್ತು ಜನರ ಒಂದು ಬದುಕನ್ನ ಸುಲಭ ಮಾಡ್ಕೊಳ್ಳಿಕ್ಕೂ ಕೂಡ ಕಾರಣ ಆಗಿದೆ. ಹಾಗಾಗಿ ಇವತ್ತಿನ ಒಂದು ವ್ಯವಸ್ಥೆ ಒಳಗಡೆ ಇಷ್ಟೆಲ್ಲ ಸುಧಾರಣೆಗಳು, ಸಾಮಾಜಿಕ ಸುಧಾರಣೆಗಳು ಎಲ್ಲಿಂದ ಬಂದವು? ಇದನ್ನು ಒಂದು ದಿನಕ್ಕೆ ಬಂತ? ಇಲ್ಲ. ಇದು ನೂರಾರು ದಶಕಗಳ ಕಾಲದ ಹೋರಾಟದ ಬದುಕಿನಿಂದಾಗಿ, ಆ ದಶಕಗಳ ಕಾಲದ ಹೋರಾಟದ ಬದುಕನ್ನು ರೂಪಿಸಿದಂತ ಡಾಕ್ಟರ್ BR Ambedkar ಜಿಯವರ ಪ್ರಭಾವ ಇವತ್ತು ಈ ಹೋರಾಟದ ಬದುಕನ್ನ ಮಾಡಿದಕ್ಕೆ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಸುಧಾರಣೆಗಳು ಬರಲಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಹಾಗಾಗಿ ಅವರನ್ನು ಇವತ್ತು ಏನು ನಾವು ನೆನೀತಾ ಇದ್ದೀವಿ, ಆ ನೆನಪು ಅಂತಕ್ಕಂಥದ್ದು ಮುಂದಿನ ಪೀಳಿಗೆಗೂ ಕೂಡ ಹೀಗೇನೆ ಮುಂದುವರಿಬೇಕು. ಕೇವಲ ಅವರನ್ನು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸೋದಷ್ಟೇ ಅಲ್ಲ, ಅದನ್ನ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಈಗ ಅವ್ರು ಹಾಕೊಟ್ಟಂತ ಸೌಲಭ್ಯಗಳ ಮೇಲೆ ನಾವಿದೀವಿ ಅಂದಾಗ ನಾವು ಮುಂದಿನ ಪೀಳಿಗೆಗೂ ಕೂಡ ಈ ಸೌಲಭ್ಯಗಳು ಒಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ತಲುಪಿದಾಗ ಮಾತ್ರ, ಅವನ ಬದುಕು ಚೆನ್ನಾಗಾದಾಗ ಮಾತ್ರ ಒಂದು ಸಮಾಜ ಸಮಸ್ಥಿತಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಡಾಕ್ಟರ್ BR Ambedkar ಜಿಯವರ ಏನು ಹೋರಾಟ ಇದೆ, ಅವ್ರು ಹಾಕಿಕೊಟ್ಟಂತ ಕಾನೂನು ಕಾಯ್ದೆಗಳು ಏನಿದಾವೆ, ಸುಧಾರಣೆಗಳು, ಸಮಾಜದ ಸುಧಾರಣೆಗಳೇನಿದಾವೆ, ಇವೆಲ್ಲವೂ ಕೂಡ ನಮ್ಮೆಲ್ಲರ, ಯಾವುದೇ ಧರ್ಮಗಳಿರಲಿ, ಯಾವುದೇ ಜಾತಿಗಳಿರಲಿ, ಎಲ್ಲ ಜನರ ಏಳಿಗೆಗೆ ಆ ಎಲ್ಲ ಅಂಶಗಳು ಕೂಡ ಪೂರಕವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾವೆ. ಅವರ ಆದರ್ಶಗಳನ್ನು ನಾವೆಲ್ಲರೂ ಕೂಡ ಮೈಗೂಡಿಸಿಕೊಂಡು ನಾವು ಮುಂದಿನ ಸಮಾಜವನ್ನ ಕಟ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗೋಣ ಅಂತ.